ನೀ ನಗುತ್ತಿರೇ.
ಅವ್ರು ಹೋಗಿ ಕೇಳಿದ ತಕ್ಷಣನೇ ಸಂತೋಷ, ನೀವು ತೊಗೊಂಡೋಗಿ ಅಂದರು. ರಾಜ್ಕುಮಾರ್ ಹಾಡ್ತಾರೆ, ಅಯ್ಯೋ ಸರ್ ಇನ್ನು ಇದಕ್ಕಿಂತ ಏನು ಬೇಕು ಭಾಗ್ಯ ಅಂತ. ಇವು ಈ ಹಾಡುಗಳ ವಿಷಯ ಬಂದ ನಮಗೆ ಒಂದು ಜ್ಞಾಪಕ ಬಂತು ನನಗೆ. ಹಾಡುಗಳು, ಈ ಕಾದಂಬರಿ, ಹೊಸ ಬೆಳಕು ಕಾದಂಬರಿ ತಗೊಳ್ಳೋವಾಗ ನಾನು ವಾಣಿಯವ್ರಿಗೆ ಹೋದ ತಕ್ಷಣ ಅವರು 5,000 ರೂಪಾಯಿನೂ ಕೊಟ್ಟರು ಭಾರತದವರು. ಸಂತೋಷವಾಗಿ ಬರ್ಕೊಟ್ರು ಅವರು. ನಾವು ಎರಡು ಕನಸು ಕೊಟ್ಟಿದ್ದು 1,000 ರೂಪಾಯಿ ಆಯಿತಾ, ಇದಕ್ಕೆ 5,000 ರೂಪಾಯಿ ಕೊಟ್ಟರು. ಅವ್ರು ಸಂತೋಷವಾಗಿ ತೊಗೊಂಡ್ರು ಅವರು. ಏನಾಯಿತು ಇದೇ ಥರ ಏನಾಯಿತು, ನಮಗೆ ಒಂದು ಅನಾಥೆ ಅಂತ ಒಂದು ಕಾದಂಬರಿ ಓದಿದ್ವಿ, ಗೋಪಾಲಕೃಷ್ಣ ಅಡಿಗರ್ತದೆ, ಅಡಿಗರ ಕಾದಂಬರಿ. ಅಡಿಗರ ಹತ್ರ ಹೋದ್ವಿ, ಇದು ರೈಟ್ಸ್ ಬೇಕು ನಮಗೆ, ತುಂಬ ಚೆನ್ನಾಗಿದೆ ಕಥೆ ಅನಾಥೆ. ಅವರು ಅಯ್ಯೋ ನನ್ನ ಹತ್ರ ಎಲ್ಲ ರೈಟ್ಸು ಕೀರ್ತಿರಾಜ್ ಅಂತ ಒಬ್ಬನಿಗೆ 500 ರೂಪಾಯಿಗೆ ಬರ್ಕೊಟ್ಬಿಟ್ಟಿದ್ದೀನಿ, ಅವ್ನು ತೊಗೊಂಡೋಗಿ 3 ವರ್ಷ ಆಯಿತು ತೊಗೊಂಡೋಗಿ ನನ್ನ ಹತ್ರ ರೈಟ್ಸು, ಅವ್ನು ಪಿಕ್ಚರು ಮಾಡಿಲ್ಲ, ಏನೂ ಮಾಡಿಲ್ಲ, ಪಿಕ್ಚರ್ ಮಾಡ್ತಾನೆ ಕೇಳಿ, ಬೇಕಾದರೆ ಅವ್ನಿಗೇನೋ ದುಡ್ಡು ಕೊಟ್ಬಿಡಿ, ಅವನಿಗೆ ಪಿಕ್ಚರ್ ಮಾಡ್ತಾನೆ ಕೇಳಿ, ಮಾಡದೆ ಹೋದರೆ ನೀವು ಮಾಡಿ ಯಾಕೆ ಸರ್. ನಾವು ಈ ಕೀರ್ತಿರಾಜನ ಹುಡುಕಿದ್ರೆ ಎಲ್ಲೂ ಸಿಗಲಿಲ್ಲ ಸರ್. ನಾವು ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ಅನುಪಮ್ ಮೂವೀಸ್ನಲ್ಲಿ ಕೊಟ್ಟು, ನಾವು ಈ ಥರ ಅನಾಥೆ ಅನ್ನೋ ಒಂದು ಗೋಪಾಲಕೃಷ್ಣ ಅಡಿಗರ ಅನಾಥೆ ಅನ್ನೋ ಕಾದಂಬರಿಯನ್ನು ನಾವು ಇದಕ್ಕೆ ತೊಗೊಂಡಿದ್ದೀವಿ, ಯಾವುದಕ್ಕೆ ಅದರ ರೈಟ್ಸ್ ತಗೋಬೇಕು ಅಂತ ಇದ್ದೀವಿ, ಚಿತ್ರೀಕರಿಸಲು ಅದರ ಹಕ್ಕು ಸ್ವಾಮ್ಯಕ್ಕಾಗಿ ನಾವು ಅವರ ಬಳಿ ಮಾತನಾಡಿದ್ದೇವೆ. ಇದಕ್ಕೆ ಯಾರಾದರೂ ವಿರೋಧ ಸೂಚಿಸುವವರಿದ್ದಲ್ಲಿ ದಯವಿಟ್ಟು ಈ ಪ್ರಕಟಣೆ ಕಂಡ 15 ದಿನಗಳ ಒಳಗಾಗಿ ನಮಗೆ ಇದನ್ನು ಕೊಡಬೇಕಾಗಿದೆ. 15 ದಿನಗಳ ಒಳಗಾಗಿ ಯಾರೂ ನಮಗೆ ವಿರೋಧವನ್ನು ಸೂಚಿಸಿದರೆ ನಾವು ನಮ್ಮ ಚಿತ್ರೀಕರಣವನ್ನು ಈ ಕಥೆ ಆಧಾರಿತ ಚಿತ್ರವನ್ನು ಮುಂದುವರಿಸುತ್ತೇವೆ ಅಂತ ಹೇಳ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಕೊಟ್ವಿ ಸರ್. ದೊರೆ ಭಗವಾನ್ ಅಂತ ಕೊಟ್ವಿ ಸರ್. 7 ದಿವಸದಲ್ಲಿ ಕೀರ್ತಿರಾಜ್ ಹುಡ್ಕೊಂಬಂದ ಸರ್. ನಾವು ಹುಡ್ಕೊಂಬಂದ್ಬಿಟ್ಟು, ಸರ್ ನೀವು ಅದೆಲ್ಲ ಮಾಡೋಕ್ಕೆ ಆಗೋದಿಲ್ಲ, ನಾನು ಮಾಡೋಕೆ ಕೊಡ್ತೇನೆ, ನನ್ನ ಜೀವ ಇರೋವರೆಗೂ ಈ ಕಥೆನ ಯಾರಿಗೂ ಕೊಡೋಲ್ಲ ನಾನು, ನನ್ನ ಆಯುಸ್ ಪೂರೈಸೋದ್ರೊಳಗೆ ಈ ಕಥೆನ ತೆಗೆದೇ ತೆಗಿತೀನಿ ನಾನು, ಕೊಡಲ್ಲ ಸರ್ ನಿಮಗೇನು ಬೇಡ ರೈಟ್ಸ್ ನಿಮಗೆ. ಸೊ ಅಲ್ಲಿ ಗೋಪಾಲಕೃಷ್ಣ ಅಡಿಗರ ಹತ್ರ ಹೋದಾಗ ನಮ್ಮ ಇವರು ಕೂತಿರ್ತಾಯಿದ್ರು ಜೊತೆಯಲ್ಲಿ, ಅನಂತಮೂರ್ತಿಯವರು, you are Ananthamurthy. ಅಲ್ಲಿ ಅವ್ರ ಪರಿಚಯ ಆದರು. ಅವ್ರಿಗೆ 500 ರೂಪಾಯಿ ಕೊಟ್ಟರು ಅನಂತಮೂರ್ತಿಯವ್ರಿಗೆ, ಯಾವುದಕ್ಕೋ ಜ್ಞಾಪಕ ಬರ್ತದೆ ನಾನು ಹೇಳ್ತೀನಿ. ತಪ್ಪು ನೀವು ನೀನಾದೇ ಮಗನೇ, ಅದನ್ನು ನಾವು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಭೈರಪ್ಪನವ್ರ ಕಾದಂಬರಿ, ಅದಕ್ಕೆ ನಮ್ಮ ಕಾರಂತ ಆ್ಯಂಡ್ ಕಾರ್ನಾಡೆ ಬೆಟ್ರು ಇದನ್ನು ಮಾಡೋದಕ್ಕೆ, ಡೈರೆಕ್ಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ತಬಲಿ ಮೇಲೆ ಕತೆ ಓದಿದ್ವಿ ಅಷ್ಟೇ, ಇನ್ನು SL ಭೈರಪ್ಪನವ್ರನ್ನ ಮೀಟ್ ಮಾಡಿಲ್ಲ. ಬಟ್ ಈ ಕಥೆನ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಅವ್ರು ಯಾರನ್ನ ಮಾಡೋಣ ಅಂದರೆ ಕಾರಂತ ಆ್ಯಂಡ್ ಕಾರ್ನಾಡೆ ಇದು ಕರೆಕ್ಟು, ಅವ್ರನ್ನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಡೈರೆಕ್ಟರ್ಗಳಾಗಿದ್ದು ಅವ್ರ ಕೈಲಿ ಡೈರೆಕ್ಟ್ ಮಾಡ್ಸೋಣ ಅಂತ. ನಮಗೇನಂತ ಒಂದು ಇದಿರಲಿಲ್ಲ, ಆಯಾ ಕತೆಗೆ ಆಯಾ ಡೈರೆಕ್ಟರ್ ಬೇಕಾದರೆ ಹಾಕೋಣ ಅನ್ನೋ ಯೋಚನೆಯಲ್ಲಿದ್ದವ್ರು ನಾವು. ಸೊ ಅವ್ರನ್ನ ಹೋಗಿ ಕಾರಂತ ಕಾರ್ನಾಡು ಅವಾಗ ಇಲ್ಲಿ ಮಿನರ್ವಾ ಸರ್ಕಲ್ನಲ್ಲಿ, ಮಿನರ್ವಾ ಟಾಕೀಸ್ ಎಲ್ಲ ಆ ಸರ್ಕಲ್ನಲ್ಲಿ ಕಾಮತ್ ಹೋಟ್ಲ್ ಅಂತ, ಕಾಮತ್ ಹೋಟ್ಲೇ ಅವ್ರ ಪರ್ಮನೆಂಟ್ ರೂಮ್ ಅದು ಗಿರೀಶ್ ಕಾರ್ನಾಡ್ ಅವ್ರದ್ದು. ಗಿರೀಶ್ ಕಾರ್ನಾಡ್ ಅವ್ರನ್ನು ಹೋಗಿ ಹೇಳಿದೆ ನಾನು, ಕೇಳಿದೆ ನಾನು. ಕೇಳಿದ್ರೆ ಅವರು ಕಾರಂತನ ಕರೆಸಿ ಇಬ್ಬರು ಮಾತಾಡಿಕೊಂಡು ಮಾರನೇ ದಿವಸ ಬನ್ನಿ ಅಂದರು. ಮಾರನೇ ದಿವಸ ಹೋಗಿ ನೀವಿಬ್ಬರು ಡೈರೆಕ್ಟ್ ಮಾಡಬೇಕು, ತಬ್ಬಲಿಯು ನೀನಾದೆ ಮಗನೇ ಮಾಡಬೇಕು. ಅದಕ್ಕೆ ಅವರು ಹೇಳಿದ್ರು, ಇದು ಕನ್ನಡದಲ್ಲಿ ಮಾಡಿದ್ರೆ ಗಿಟ್ಟಲ್ಲ ನಿಮಗೆ, ಇದನ್ನು ಕನ್ನಡ ಆ್ಯಂಡ್ ಹಿಂದಿ ಮಾಡಿ ನೀವು, it will be better ಅಂತ ಕಾರ್ನಾಡವರು ಸಜೆಸ್ಟ್ ಮಾಡಿದ್ರು. ಆಗ ನಾನು ಕಾರ್ನಾಡವ್ರಿಗೆ ಹೇಳಿದೆ, ಸರ್ ಹಿಂದಿ ಆಗ ನಮಗೂ ಕನ್ನಡದವ್ರಿಗೂ ಹಿಂದಿಯವ್ರಿಗೇ ಕನ್ನಡಕ್ಕೂ ಇಂಗ್ಲೀಷ್ಗೆ ಇದ್ದಷ್ಟು ವ್ಯತ್ಯಾಸ ಆಯಿತು. ಸರ್ ಹಿಂದಿ ಇದು ಗೊತ್ತಿಲ್ಲ ನಮಗೆ, ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬೇಕು, ಅಷ್ಟು ದುಡ್ಡು ನಾವು ಖರ್ಚು ಮಾಡೋಕ್ಕೆ ನಾವು ತಯಾರಾಗಿಲ್ಲ, ಹಿಂದಿದು ಬೇಡ ಸರ್ ವರ್ಷನ್ನು, ದಯವಿಟ್ಟು ಕನ್ನಡ ಒಂದು ಮಾಡಿಕೊಡಿ ನಮಗೆ ಅಂತ ಹೇಳಿದೆ. ಇಲ್ಲ ಇಲ್ಲ ಇಲ್ಲ, ಮಾಡಿದ್ರೆ ಎರಡೂ ಇದನ್ನು ಮಾಡಬೇಕು, ಇಲ್ಲೋದ್ರೆ ಮಾಡೋಕ್ಕಾಗಲ್ಲ. ಆಯ್ತು, ನಾನು ಏನೋ ಬಂದು ವರದಪ್ಪನ ಹತ್ರ ಹೇಳ್ಬಿಟ್ವಿ ಈ ಕತೆ. ಈಗೀಗ ಆಯ್ತು ಕಣೆ, ಹಿಂಗೆ ಹೋಗಿದ್ವಿ, ಅವರು ಈ ತಬ್ಬಲಿ ನೀನಾದ ಮಗನೇ ಕತೆ ಮಾಡೋಣ ಅಂತ ಹೇಳ್ಬಿಟ್ಟು ಇವ್ರದ್ದು ಭೈರಪ್ಪನವ್ರ ಕತೆ ಮಾಡೋಣ ಅಂತ ಹೇಳ್ಬಿಟ್ಟು ಗಿರೀಶ್ ಕಾರ್ನಾಡ್ ಹತ್ರ ಹೋದರೆ 2 ವರ್ಷದಲ್ಲಿ ಮಾಡಿದ್ರೆ, ಅವನು ಚಂದ್ರಲಾಲ್ ಹತ್ರ ಹೇಳಿದ್ದಾನೆ. ಚಂದ್ರ ಅಯ್ಯಯ್ಯೋ ನಾನು ಮಾಡ್ತೀನಿ 2 ವರ್ಷನಲ್ಲೂ ಅಂತ ಹೇಳ್ಬಿಟ್ಟು ಸೀದಾ ಹೋಗಿ ಕಾರ್ನಾಡ್ ಅವರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ನೀವು ಮಾಡಿ ಸರ್ ಈ ಪಿಕ್ಚರ್ನ ಅಂದರೆ ಅವ್ರು ಭೈರಪ್ಪನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ರೈಟ್ಸ್ ತೊಗೊಂಡು ಗೋಧೂಳಿ ಅಂತ ಹಿಂದಿನಲ್ಲೂ ತಬ್ಬಲಿಯು ನೀನಾದ ಮಗನೇ ಅಂತ ಕನ್ನಡದಲ್ಲೂ ಮಾಡಿದ್ರು ಚಂದ್ರಲಾಲ್ ಇದರಲ್ಲಿ. ಕನ್ನಡದಲ್ಲಿ ಸುಮಾರಾಗಿ ಹೋಯಿತು. ಅಲ್ಲಿ ಗೋಧೂಳಿ ನಸರುದ್ದೀನ್ ಶಾ ಮಾಡಿದ್ರು, ಅದು ಕಂಪ್ಲೀಟಾಗಿ ಫೇಲ್ ಆಯಿತು, ಸಿಕ್ಕಾಪಟ್ಟೆ ಲಾಸ್ ಆಯಿತು. ಅದನ್ನೇ ನಾವು ಮುಂಚೆನೇ ನಮಗೆ ಗೊತ್ತಿತ್ತಿದ್ದು, ಹಿಂದಿನಲ್ಲಿ ಮಾಡಿದ್ರೆ ಲಾಸ್ ಆಗತ್ತೆ ಅಂತ. ಅದು ನಮಗೆ ಅನುಭವ ಅಷ್ಟೇ, ಇನ್ನೇನಿಲ್ಲ. ಅವನಿಗೆ ಉದ್ದಡ್ತಾನೆ ಅವನಿಗೆ, ನಾ ಮಾಡ್ತೀನಿ ಹಿಂದಿನಲ್ಲಿದ್ದೆ, ಹಿಂದಿನಲ್ಲಿ ಪ್ರೊಡ್ಯೂಸರ್ ಆಗಬೇಕು ಅಂತ ಅವನಿಗೆ ಆಸೆ ಬಂದ್ಬಿಟ್ಟಿತ್ತು. ಸರಿ ಮಾಡ್ಕೊಪ್ಪ ಅಂತ ಹೇಳ್ಬಿಟ್ಟು ಬಿಟ್ಟ ಮೇಲೆ ಇದಾಯಿತು. ಆವಾಗ ನಮ್ಮ ಇದು ಅನಂತಮೂರ್ತಿಯವರು, ಅಡಿಗರು, ಕಾರ್ನಾಡವರು, ಇವರುಗಳ ಸಂಬಂಧ ಎಲ್ಲ ಹೇಗೆ ನಮಗೆ ಬೆಳೆದಿದೆ ಅಂತಂದರೆ, ನಾನು ಆಗಲೇ ಹೇಳಿದೆ, ಅನಕೃಷ್ಣರು, ಬೀಚಿ, ತಾರಾಸು ಅವರು ಹಾಗೆ ಅಂತ. ಈಗ ನಮಗೆ ತಾರಾಸು ಅವರು ನಮಗೆ ಜ್ಞಾಪಕ ಬಂದು ಅವ್ರದ್ದೊಂದು ಕತೆ ಮಾಡೋಣ ಅಂತ ಹೇಳ್ಬಿಟ್ಟು, ಹೊಸ ಬೆಳಕು ಆದಮೇಲೆ ಅವ್ರದ್ದೊಂದು ಕತೆ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ರೆಡಿ ಆದ್ವಿ ನಾವು.
ಲತೆಯು ಬಳುಕುವುದು.